ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರ್ ಚಿಕ್ಕಪೇಟೆಯಲ್ಲಿ ಬರುವಂಥ ಸುಂದರ್ ಸಿಲ್ಕ್ ಕಾಂಚೀಪುರಂ ವೀವರ್ ಸೊಸೈಟಿಯವರು ಬ್ಯೂಟಿಫುಲ್ ಆಗಿರುವಂಥ wholesale pure silk saree collections ನೋಡೋಣ. ಈ ವಿಡಿಯೋದಲ್ಲಿ ನೋಡುವಂಥ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಕೈ ಮಗ್ಗದ ರೇಷ್ಮೆ ಸೀರೆಗಳಾಗಿರುತ್ತೆ. ಎಲ್ಲದ್ರ ಮೇಲೂ ನಿಮಗೆ 40% ಡಿಸ್ಕೌಂಟ್ ಸೇಲ್ ಇರುತ್ತೆ. ಸೊ ಈ 40% ಡಿಸ್ಕೌಂಟ್ ಸೇಲ್ ಅಂದರೆ ಇದು ಯಾವುದು ಓಲ್ಡ್ ಸ್ಟಾಕ್ ಯಾವುದು ಕಲೆಕ್ಷನ್ಸ್ ಇರೋದಿಲ್ಲ, ಎಲ್ಲ ಹೊಸ ಕಲೆಕ್ಷನ್ಸೇ ಇರುತ್ತೆ. ನೀವು ಡಿಸೈನ್ ಕೂಡ ನೋಡ್ಬೋದು. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಸೊ ವೆಡ್ಡಿಂಗ್ ಪರ್ಪಸ್ಗೆ ಏನಾದರೂ ನೋಡ್ತಾ ಇದ್ದರೆ, ಗಿಫ್ಟಿಂಗ್ ಪರ್ಪಸ್ಸಿಗೆ ಏನಾದರೂ ನೋಡ್ತಾ ಇದ್ರೂ ಕೂಡ ನೀವು ಶಾಪ್ನ ವಿಸಿಟ್ ಮಾಡ್ಬೋದು. ಆಗದೇ ಇರೋರು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಇರುತ್ತೆ. ನಾನು ವಿಡಿಯೋದಲ್ಲಿ ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಅಷ್ಟೇ ತೋರಿಸ್ತೀನಿ. ಸೊ ಈ ಕಲೆಕ್ಷನ್ಸ್ ಏನಿದೆ 40% ಡಿಸ್ಕೌಂಟ್ ಸೇಲ್ ಇರುತ್ತೆ. ಸೊ ಇದಷ್ಟೇ ಅಲ್ಲದೆ ಬೇರೆ ಕಲೆಕ್ಷನ್ಸ್ ಕೂಡ ಇರುತ್ತೆ, ವಿತೌಟ್ ಡಿಸ್ಕೌಂಟ್ ಸೇಲ್ ಇರುವಂಥ ಕಲೆಕ್ಷನ್ಸ್ ಕೂಡ ಇರುತ್ತೆ. ಎನಿವೇ, ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಡೆಫಿನೆಟ್ ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ. ಇನ್ನು ಶಾಪ್ ಲೊಕೇಶನ್ ಬಗ್ಗೆ ಹೇಳಿದರೆ ಇದು ಬಂದ್ಬಿಟ್ಟು ಬ್ಯಾಂಗ್ಳೂರು ಚಿಕ್ಕಪೇಟೆ ಮೇನ್ ರೋಡಲ್ಲೇ ಲೊಕೇಟ್ ಆಗಿರುತ್ತೆ. ಹೋಟೆಲ್ ವಿಜಯ ವಿಹಾರ್. ಈ ಹೋಟೆಲ್ ವಿಜಯ ವಿಹಾರ್ ಬಂದ್ಬಿಟ್ಟು ಚಿಕ್ಕಪೇಟೆ ಮೇನ್ ರೋಡಲ್ಲಿ ಇರೋದು ಒಂದೇ ಹೋಟೆಲು. ಸೊ ನಿಮಗೆ ಬಿಗಿನಿಂಗಲ್ಲೇ ಸಿಕ್ಬಿಡುತ್ತೆ. ಅದೇ ಬಿಲ್ಡಿಂಗಲ್ಲಿ ಇವ್ರದ್ದು ಶಾಪ್ ಬಂದ್ಬಿಟ್ಟು ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ. ನಿಮಗೆ ಅಡ್ರೆಸ್ ಯಾವುದೇ ರೀತಿಯ ಕನ್ಫ್ಯೂಷನ್ ಇತ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಡೆಫಿನೆಟ್ ಆಗಿ ಅವ್ರು ನಿಮಗೆ ಗೈಡ್ ಮಾಡ್ತಾರೆ. ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಇವ್ರದ್ದು ಶಾಪ್ ಆಗುತ್ತೆ. ಅರೌಂಡ್ ಇದು 25 to 30 years old trusted shop ಆಗಿರುತ್ತೆ. ನೀವು ಆರಾಮ್ಸೆ ಟೆಸ್ಟ್ ಮಾಡಿ ಶಾಪ್ ಮಾಡ್ಬೋದು. ಸೊ ಈ 40% ಡಿಸ್ಕೌಂಟ್ ಸೇಲ್ ಇರೋ ಸ್ಯಾರೀಸ್ ಬಂದ್ಬಿಟ್ಟು ಆ ಡಿಸೈನಲ್ಲಿ ಇರುವಂಥ ಕೊನೆ ಸ್ಯಾರೀಸ್ನ ಡಿಸ್ಕೌಂಟ್ ಸೇಲಲ್ಲಿ ಹಾಕಿರ್ತಾರೆ. ಸೊ ಅದು ಕೂಡ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ, ಲಿಮಿಟೆಡ್ ಕಲೆಕ್ಷನ್ಸ್ ಇರುತ್ತೆ. ಅದನ್ನು ನೀವು ಬೇಗ ಗ್ರ್ಯಾಬ್ ಮಾಡಿಕೊಂಡ್ರೆ I think ಇದು ಅವೈಲೇಬಲ್ ಇರುತ್ತೆ. ಸೊ ಮುಂಚೆ ಕೂಡ ನಾನು ಇದ್ರದ್ದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಇವತ್ತಿನ ಬಂದ್ಬಿಟ್ಟು ಬ್ರೈಡಲ್ ಕಲೆಕ್ಷನ್ಸ್ ಇರುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. So normal collections, saree collections ಕೂಡ ತೋರಿಸಿದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಸ್ಯಾರಿ ಕಲೆಕ್ಷನ್ಸ್ ಬಗ್ಗೆ ಕ್ಲಿಯರಾಗಿ ಐಡಿಯಾ ಬರುತ್ತೆ. ಬನ್ನಿ ಕಲೆಕ್ಷನ್ಸ್ ನೋಡ್ಕೊಳ್ಳೋಣ.
ನಮಸ್ತೆ, ಹೇಳಿ ಸರ್, ಶಾಪ್ ಹೇಳಿ.
ನಮಸ್ತೆ ಮೇಡಮ್. ಮೇಡಮ್, ನಮ್ಮದು ಕಾಂಚೀಪುರಂ ವೀವರ್ ಸೊಸೈಟಿ ಸುಂದರ್ ಸಿಲ್ಕ್ಸ್ ಅಂತ ಚಿಕ್ಕಪೇಟೆಲ್ಲಿ ಲೊಕೇಟ್ ಆಗಿದೆ.
ಓಕೆ.
ಹೋಟೆಲ್ ವಿಜಯ್ ವಿಹಾರ್ ಇದೆ ಚಿಕ್ಕಪೇಟೆ ಮೇನ್ ರೋಡಲ್ಲಿ, ಅದರ ಮೇಲ್ಗಡೆನೆ ಲೊಕೇಟ್ ಆಗಿದೆ.
ಓಕೆ, ಇವತ್ತಿನ ಕಲೆಕ್ಷನ್ ಏನು ಕೊಡ್ತಾ ಇದ್ದೀರಾ?
ಎಲ್ಲ ಪ್ಯೂರ್ ಸಿಲ್ಕ್ ವೆರೈಟೀಸ್ ತೋರಿಸ್ತಾ ಇದ್ದೀನಿ.
ಓಕೆ, ಎಲ್ಲ ಸೊಸೈಟಿ ಪ್ರಾಡಕ್ಟ್ ಆಗಿರುತ್ತೆ.
ಮತ್ತೆ ರೇಂಜ್ ವೈಸ್ ತೋರಿಸ್ತಾ ಇದ್ದೀನಿ. ಹೌದು ಹೌದು ಮೇಡಮ್, ಎಲ್ಲ ನ್ಯೂ ಕಲೆಕ್ಷನ್ಸ್.
ಓಕೆ ಓಕೆ, ನೋಡೋಣ.
ಇದು ಬ್ರೈಡಲ್ ಕಲೆಕ್ಷನ್ಸ್. ಇವಾಗ ಮದುವೆ ಸೀಸನ್ ಇರೋದ್ರಿಂದ ಎಲ್ಲ ಬ್ರೈಡಲ್ ಕಲೆಕ್ಷನ್ಸ್ ನಿಮಗೆ ಒಳ್ಳೆ ಆಫರ್ ರೇಟಲ್ಲಿ ಇದೆ ನೋಡಿ.
ಓಕೆ,
ಇದೆಲ್ಲ ಆ್ಯಕ್ಚುಲಿ ಎಲ್ಲ ಪ್ಯೂರ್ ಜರಿ ಬರುತ್ತೆ ಮೇಡಮ್. ಇದು ಪ್ಯೂರ್ ಜರಿ.
ಪ್ಯೂರ್ ಜರಿ.
ನಿಮ್ಗೆ ಸ್ಯಾರಿ ಬೇಡ ಅಂದ್ರೂ ರೀಸೇಲ್ ವ್ಯಾಲ್ಯೂಯಬಲ್ ಬರುತ್ತೆ ಇದು.
ಓ
ತುಂಬ ಚಾನ್ಸ್ ರೇಟ್ ಇದೆ ಮೇಡಮ್ ಇದು.
wow, bridal collection, brocade collection.
Bridal Collections
Okay ಸರಿ ಸರ್, ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ?
19.5 madam, 19,500 rupees.
wow, Super. ಇದೆಲ್ಲ ಪ್ಯೂರ್ ಜರಿ ಇರುತ್ತೆ.
Pure ಜರಿ. ಇದೆಲ್ಲ ನಿಮಗೆ 40,000ರಿಂದ 50,000 ರೂಪಾಯಿ ಮಾರಿದ ಸೀರೆಗಳಿವೆಲ್ಲ ಒಂದೇ ರೇಟ್
ಹ್ಞೂ ಹ್ಞೂ ಇದೆಲ್ಲ ಇವಾಗ 20,000 ಕೊಡ್ತಾ ಇದ್ದೀರಾ.
19,500 ಪ್ಲಸ್ GST.
ಓ ಸೂಪರ್. ಓಕೆ, 19,500 ಪ್ಲಸ್ GST ಇರುತ್ತೆ.
ಹೌದು
ಓಕೆ,
ಎಲ್ಲ ಕಲೆಕ್ಷನ್ಸೇ ಬೇರೆ ಇರುತ್ತೆ ಇದು.
ಬಟರ್ಫ್ಲೈ ಕಲೆಕ್ಷನ್ ಇದೆಲ್ಲ ಅದು.
ಬಟರ್ಫ್ಲೈ ಡಿಸೈನ್ ಮೇಡಮ್, ನೋಡಿ ಓಪನ್ ಮಾಡ್ತೀನಿ.
ಹ್ಞೂ ಹ್ಞೂ ನೈಸ್. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆಲ್ಲ.
ಸೆಲ್ಫ್ ಇದೆ ಮೇಡಮ್ ಇದು.
ಹ್ಞೂ
ನಿಮಗೆ ಟಿಶ್ಯೂ ಅಂದರೆ ಜಿಗ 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 ಅಂತ ಇರುತ್ತೆ, ಇದೆಲ್ಲ ಮೈಲ್ಡ್ ಆಗಿರುತ್ತೆ ಇದು.
ಹಾಂ, ಮೈಲ್ಡ್ ಆಗಿದೆ ಹೌದು. ಮತ್ತು ಶೇಡೆಡ್ ನಿಮಗೆ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಗೊತ್ತಾಗ್ತದೆ ಅನ್ಕೊಂತೀನಿ. ತುಂಬ ಚೆನ್ನಾಗಿದೆ.
ಅದರಲ್ಲೇ ನಿಮಗೆ
ಹ್ಞೂ
ಸೇಮ್ ಡಿಸೈನಲ್ಲಿ ರೆಡ್.
ಹ್ಞೂ
ಇವಾಗ ತುಂಬ ಜನ ರೆಡ್ ಕೇಳ್ತಾ ಇದ್ದಾರೆ madam. Orange red, orange red.
ಹ್ಞೂ ಓಕೆ, ಸರಿ ಸರ್.
ತೊಗೊಳೋರ್ಗೆ ತುಂಬ ವರ್ತ್.
ಹಾಂ, ಇದೆಲ್ಲ ಆರೆಂಜ್ ರೆಡ್ ಕಾಂಬಿನೇಷನ್ ಅಲ್ವಾ? ಓಕೆ.
ಹೌದು ಮೇಡಮ್.
ಹ್ಞೂ
ಅದರಲ್ಲೇ ಕುಟ್ಟು ಇದೆ, ಇದು ಸ್ವಲ್ಪ ರೇಟ್ ಕಮ್ಮಿ ಬರುತ್ತೆ ಇದು.
ಹ್ಞೂ
ಯಾರಿಗಾದ್ರೂ ಎಂಗೇಜ್ಮೆಂಟ್ ಪರ್ಪಸ್ಗೆ, ಶ್ರೀಮಂತಕ್ಕೆ, ಪ್ಯೂರ್ ಜರಿ ಕಲೆಕ್ಷನ್ಸ್ ಎಲ್ಲ ಒಂದು 16,000 ರೂಪಾಯಿಗೆ ಬರುತ್ತೆ ಮೇಡಮ್.
ಹ್ಞೂ ಓಕೆ, 16,000.
16,000 ಇದು ಈ ಸ್ಯಾರಿ.
ಹ್ಞೂ
ಇದು ಕುಟ್ಟು ಬರುತ್ತೆ,
ಹ್ಞೂ
ಡಿಸೈನ್ ತುಂಬ ಚೆನ್ನಾಗಿದೆ, ಕಲಾಂಜಲಿ ಡಿಸೈನ್ ಇದು.
ಓಕೆ. ಹ್ಞೂ
ಸ್ಯಾರಿ ಕಂಪ್ಲೀಟ್ ಫಸ್ಟಿಂದ ಲಾಸ್ಟ್ವರೆಗೂ ಒಂದೇ ಥರ ಡಿಸೈನ್ ಬರುತ್ತೆ.
ಹ್ಞೂ
ರಿಚ್ ಪಲ್ಲು ಬರುತ್ತೆ.
ಸರಿ ಸರ್. ಓಕೆ. ಹ್ಞೂ
ಎಲ್ಲ bridal sarees, pure silk handloom ಬರುತ್ತೆ,
ಹ್ಞೂ Pure silk handloom collection.
handloom Collections. ಇದೆಲ್ಲ ನಮ್ಮದು ಓನ್ ಲೂಮ್ಸ್ ಇರೋದ್ರಿಂದ ಮೇಡಮ್ ತುಂಬ ಕಮ್ಮಿಗೆ ಸಿಕ್ಕತ್ತೆ ಇದೆಲ್ಲ.
ಹಾಂ. ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಬಂದು ನಿಮಗೆ
ಹ್ಞೂ
12.5ರಿಂದ 13.5ವರೆಗೂ ಬರುತ್ತೆ ರೇಂಜಸ್.
ಹ್ಞೂ ಹ್ಞೂ ಇದು ಕೂಡ ಡಿಸ್ಕೌಂಟ್ ಸೇಲ್ಸು?
ಡಿಸ್ಕೌಂಟ್ ಇಲ್ಲ, ರೆಗ್ಯುಲರ್. ಇದು ಯಾವಾಗ ಬಂದು ನಮ್ಮ ಹತ್ರ ಸ್ಯಾರೀಸ್ ಇದ್ದೇ ಇರುತ್ತೆ.
ರೆಗ್ಯುಲರ್. ಓಕೆ, 12.5ರಿಂದ 13.
ಹಾಂ, ಅಂದರೆ ಇದು ಬಂದು ಪ್ಯೂರ್ ಜರಿ ಅಲ್ಲ, ಇದು ರೆಗ್ಯುಲರ್ ಜರಿ.
ಹ್ಞೂ
ಇದು ಸ್ಯಾರಿ ಇರೋವರೆಗೂ ಜರಿ ಗ್ಯಾರಂಟಿ ಬರುತ್ತೆ.
ರೆಗ್ಯುಲರ್ ಸರ್. ಇದು handloom collection ಇರುತ್ತೆ.
Handloom collections, resale value ಇಲ್ಲ, ಟೆಸ್ಟೆಡ್ ಅಲ್ಲ ಮೇಡಮ್, ಜಸ್ಟ್ ಲೈಕ್ ಸ್ಟೀಲ್ ಇದ್ದಂಗೆ ಇದು ರೀಸೇಲ್ ವ್ಯಾಲ್ಯೂ ಇರೋದಿಲ್ಲ ಅಷ್ಟೆ.
okay, tested ಜರಿನಾ? ಓಕೆ ಓಕೆ, ಸರಿ ಸರ್. 12,000.
ಜರ್ಮನ್ ಸಿಲ್ವರ್ ಅಂತಾರಲ್ಲ, ಆ ಥರ ಕ್ವಾಲಿಟಿ ಅಂದ್ಕೊಳ್ಳಿ.
ಹಾಂ ಹೌದು. ಹ್ಞೂ
ಇದು ತುಂಬ ಚೆನ್ನಾಗಿದೆ ಮೇಡಮ್ ಕಲೆಕ್ಷನ್ಸ್ ಇದರಲ್ಲೂ.
ಹ್ಞೂ ಹ್ಞೂ 12,300ಇಂದ,
12.5ರಿಂದ 13.5 ಮೇಡಮ್.
ಸಾರಿ, 12.5ರಿಂದ 13,500.
ಪಲ್ಲು ತುಂಬ ಚೆನ್ನಾಗಿದೆ ನೋಡಿ ಇದು.
ಹ್ಞೂ ಹೌದು, ಚೆನ್ನಾಗಿದೆ. ಹ್ಞೂ
ಲಾಟ್ ಆಫ್ ಕಲರ್ಸ್ ಅವೈಲೇಬಲ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಯಾರಿಗಾರು ಬೇಕಂದರೆ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಇರುತ್ತೆ, ಒಂದು ಮೆಸೇಜ್ ಮಾಡಿದ್ರೆ ನಾವು ವಾಟ್ಸಪ್ಪಲ್ಲೂ ಕಳಿಸ್ಕೊಡ್ತೇವೆ ಮೇಡಮ್ ಕಲರ್ಸು ಡಿಸೈನ್ಸ್ ಎಲ್ಲ.
ಹ್ಞೂ ಹ್ಞೂ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ ಟಿಶ್ಯೂ ಕಲೆಕ್ಷನ್ನು.
ತುಂಬ ಚೆನ್ನಾಗಿದೆ. ಅದರಲ್ಲಿ ಸೆಲ್ಫ್ ಇದೆ. ಸೆಲ್ಫಲ್ಲೆಲ್ಲ pastel colours, rare patterns ನೋಡಿ.
Lavender shade.
Lavender.
Wow. Wow.
ಇದರಲ್ಲಿ ಡಾರ್ಕ್ ಬೇಕಂದ್ರೆ ಡಾರ್ಕು ಬರುತ್ತೆ, ನೆಕ್ಸ್ಟ್ ವೀಕ್ ಬರುತ್ತೆ ಎಲ್ಲ ಡಾರ್ಕ್ ಕಲರ್ಸು. ಈ ಟೈಮ್ ಎಲ್ಲ ಕಂಪ್ಲೀಟ್ ಈ ಥರ ಪೇಸ್ಟಲ್ ಕಲರ್ಸ್ ಮಾಡಿಸಿದ್ದೀವಿ.
ಚೆನ್ನಾಗಿದೆಲ್ಲ ಕಲೆಕ್ಷನ್ ಕಲರ್.
ಓ, ತುಂಬ ಚೆನ್ನಾಗಿದೆ.
ಓಕೆ, ಸೊ ಇದೆಲ್ಲ ಬಂದ್ಬಿಟ್ಟು pure tissue saree collections.
ಹೌದು.
Okay, 12,500 13,500. Okay sir.
13,500ವರೆಗೂ ಬರುತ್ತೆ ಇದೆಲ್ಲ ಕಲೆಕ್ಷನ್ಸ್. ತುಂಬ traditional colour with fancy border.
Orange trending colour.
Orange. ಇದು ಡಬಲ್ ಸೈಡ್ ಕೋರ್ವೆ ಬರುತ್ತೆ ಮೇಡಮ್. ಕುಟ್ಟು ಈ ಬಾರ್ಡ್ರನ್ನು ಅಟ್ಯಾಚ್ ಮಾಡ್ತಾರೆ, ನಿಮಗೆ ಪಲ್ಲುನು ಅಟ್ಯಾಚ್ ಬರುತ್ತೆ. ಇದೊಂದು ಸ್ವಲ್ಪ ಹೆವಿ ಬರುತ್ತೆ ರೇಂಜ್, ಸ್ವಲ್ಪ ತುಂಬ ಏನಿರಲ್ಲ,
ತುಂಬ ಚೆನ್ನಾಗಿದೆ ಸರ್ ಇದು. ಹೆವಿ ಬರುತ್ತಾ?
ಒಂಚೂರು. 14,175 ರೂಪಾಯಿ ಮೇಡಮ್.
ಸರಿ ಸರ್.
ಅದಕ್ಕೆ ಇದಕ್ಕೆ ನಿಮಗೆ 1,500 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ತುಂಬ ವರ್ತಿದೆ.
ಹೌದು.
ಜರಿ ಬಂದು 2G ಬರುತ್ತೆ ಇದು.
ಓಕೆ.
ನೋಡಿ, ಇದರಲ್ಲಿ ಕಲೆಕ್ಷನ್ಸ್ ತೋರಿಸ್ತೀನಿ ನಿಮಗೆ.
ಇದೆಲ್ಲ 14 ಚಿಲ್ಡ್ರೆನಾ?
ಎಲ್ಲ ಕೋರ್ವೆ ಸ್ಯಾರೀಸೇ ಇದು.
ಹಾಂ ಹಾಂ. ಕೋರ್ವೆ ಅಂದರೆ ಏನು?
Madam attach ಬಾರ್ಡರ್ ಅಟ್ಯಾಚ್ ಬರೋದು.
ಬಾರ್ಡರಾ? ಓಕೆ. ವಾವ್,
ಅದಕ್ಕೆ ಲೇಬರ್ ತುಂಬ ಜಾಸ್ತಿ ತೊಗೊಳ್ತಾರೆ.
ಹೌದಾ? ಓಕೆ, ಸಖತ್ತಾಗಿದೆ ಅಲ್ವಾ ಇದು?
ತುಂಬ ಚೆನ್ನಾಗಿದೆ ಮೇಡಮ್. ತಗೊಳ್ಳೋರು
ಫಿನಿಶಿಂಗ್ ಏನು ಬ್ಯೂಟಿಫುಲ್ ಆಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ ಫಿನಿಶಿಂಗು, ತುಂಬ ಚೆನ್ನಾಗಿದೆ ಸ್ಯಾರಿ. ಡ್ಯೂಯಲ್ ಶೇಡಲ್ಲಿ ನಿಮಗೆ parrot green.
Parrot green with ನಿಮಗೆ ಕನಕಾಂಬ್ರ ಶೇಡ್ ಬರುತ್ತೆ.
ವಿಡಿಯೋಗಿಂತ ರಿಯಲ್ ಆಗಿ ಇನ್ನೂ ತುಂಬ ಚೆನ್ನಾಗಿದೆ ಸ್ಯಾರಿ.
ಇದು ನೋಡಿ, ಲ್ಯಾವೆಂಡರ್ ವಿತ್ ಬ್ಲ್ಯಾಕ್. ಬ್ಲ್ಯಾಕ್ ನಾವು ಸಾಮಾನ್ಯವಾಗಿ ತರಿಸಲ್ಲ,
ಬಟ್ ಡಿಮ್ಯಾಂಡ್ ಇರುತ್ತೆ ಬ್ಲ್ಯಾಕ್ ಬಂದರೆ.
ಇರುತ್ತೆ madam.
Lavender with black.
With meenakari border.
ಇದೆಲ್ಲ 2G collections.
ಹೌದು, ಎಲ್ಲ 2Gನೇ ಮೇಡಮ್. ಜರಿ ನಿಮಗೆ
2G ಅಂತ ಹೋದ್ರೆ ನಿಮಗೆ 30ವರೆಗೂ ಹೋಗ್ಬಿಡುತ್ತೆ ರೇಂಜು. ಬಟ್ ಇಲ್ಲಿ ಆಫರ್ ಪ್ರೈಸಲ್ಲಿ 14 ಪಾಯಿಂಟ್.
ಹೌದು, 14,175 plus GST. ನೋಡಿ, ಇದು ಫುಲ್ ಟ್ರೆಡಿಷ್ನಲ್ ಬಾರ್ಡರ್. ಇದೆಲ್ಲ 2G concept madam. ಇದರಲ್ಲಿ ಕಮ್ಮಿದು ಬೇಕಂದ್ರೆ ಕಮ್ಮಿದು ಬರುತ್ತೆ. ಈ ಜರಿಗೆ ವ್ಯಾಲ್ಯೂ ಇರುತ್ತೆ.
ಚೆನ್ನಾಗಿದೆ.
ಈ ಕಲರ್ ಒಳ್ಳೆ ಸೀರೆ ಮೇಡಮ್ ಇದನ್ನು ಅಷ್ಟೇ.
ಸೂಪರ್ ಆಗಿದೆ ನೋಡಿ ಇದು. Okay. Pink with lavender shade ಅಲ್ವಾ?
ಅಷ್ಟು ಬ್ರೈಟ್ ಆಗಿದೆ ನೋಡಿ madam colour.
Baby pink with lavender ಅಲ್ವಾ?
Baby pink with lavender.
Super ಆಗಿದೆ. ಓಕೆ.
ಅದರಲ್ಲಿ ಇದು ಪೇಸ್ಟಲ್. ಈಗ ಸ್ವಲ್ಪ ಜನ ಪೇಸ್ಟಲ್ ಜಾಸ್ತಿ ಲೈಕ್ ಮಾಡ್ತಾರೆ ಮೇಡಮ್. ಲೆಮನ್ ಎಲ್ಲೋಗೆ ಆನಿಯನ್ ಪಿಂಕ್.
ಲೆಮನ್ ಎಲ್ಲ ಒಂಥರ ಗ್ರೀನ್.
ಲೆಮನ್ ಎಲ್ಲೋ ಮೇಡಮ್ ಇದು.
ಲೆಮನ್ ಎಲ್ಲೋನಾ ಅದು? ಓಕೆ. ಪಿಸ್ತಾ ಗ್ರೀನ್ ಬರ್ಬೋದಲ್ವಾ? ಸ್ವಲ್ಪ ಲೈಟ್ ಶೇಡು ಪಿಸ್ತಾ ಗ್ರೀನು ಬರುತ್ತೆ. ಓಕೆ, ವಿತ್ ಪಿಂಕ್ ಇದೆ. ಬಾ ಬುಟ್ಟ ಕಾನ್ಸೆಪ್ಟ್ ನೋಡಿ, ನಿಮಗೆ ಲೋಟಸ್ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ.
ಲೋಟಸ್ ಬುಟ್ಟ ಬರುತ್ತೆ.
ಹೊಸ ಕಲರು, ಹೊಸ ಕಲರ್ನ ಹುಡುಕ್ತಾ ಇದ್ರೆ ಡೆಫಿನೆಟ್ ಆಗಿ.
New colours madam,
ಇದೇನು ರೇಂಜಲ್ಲಿದೆ? 14.
ಸೇಮ್ ರೇಂಜ್ ಮೇಡಮ್, ಅದೇ ರೇಂಜ್ ನೋಡಿ. ಇದು ಡಬಲ್ ಸೈಡ್ ಬೆಂಟೆಕ್ಸ್ ವಿತ್ ರಂಗೋಲಿ ಬುಟ್ಟ ಬರುತ್ತೆ.
ಸೂಪರ್.
ಡೈರೆಕ್ಟ್ ಬಂದು ಆ ಜರಿ ಫೀಲ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತಾ? ಚೆನ್ನಾಗಿದೆ ಸರ್.
ಕಣ್ಣು ಮುಚ್ಕೊ ತಗೋಬಹುದು ಮೇಡಮ್ ಈ ರೇಂಜ್ಗೆ.
ಆರಾಮ್, ಖಂಡಿತ. ಸಾರಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬ್ಯೂಟಿಫುಲ್ ಆಗಿದೆ. Traditional border with traditional colour.
Bentex double side border ಇದೆ. ವಿತ್ ನಿಮಗೆ ಬುಟ್ಟ ಬಂದು ರಂಗೋಲಿ ಬುಟ್ಟ ಬರುತ್ತೆ ಮೇಡಮ್.
ರಂಗೋಲಿ ಬುಟ್ಟನಾ?
ಹೌದು.
ಹೌದಲ್ವಾ? ಓ ಸೂಪರ್. ಓಕೆ.
ಕುಟ್ಟು ವೆರೈಟಿ ಮೇಡಮ್ ಇದು, ಕೋರ್ವೆ. ಇದೆಲ್ಲ ನಿಮಗೆ ಆ್ಯಕ್ಚುಯಲ್ ಪ್ರೈಸ್ 20, 20ರ ಮೇಲೆ ಇರುತ್ತೆ ಇವೆಲ್ಲ.
ಹಾಂ ಹಾಂ ಹಾಂ
ನಿಮ್ಗೆ ಆಫರಲ್ಲಿ ಇರೋದ್ರಿಂದ 12,915 ಪ್ಲಸ್ GST ಬರುತ್ತೆ.
12,915, 20,000 ರೂಪಾಯಿ ಮೇಲಿರೋ ಸ್ಯಾರಿ.
ಹೌದು, 2 gram gold zari.
Super sir, super colour combination, beautiful ಆಗಿದೆ ಕಲರ್ ಕಾಂಬಿನೇಷನ್ ಅಂತ.
ಚೆನ್ನಾಗಿದೆ ಪಲ್ಲು ಎಲ್ಲ ಒಳ್ಳೆ ಕ್ಲಾಸ್ ಆಗಿದೆ.
ನೈಸ್. ಕ್ಲಾಸ್ ಆಗಿದೆ, ಚೆನ್ನಾಗಿದೆ ಸರ್ ಸ್ಯಾರಿ, ತುಂಬ ಚೆನ್ನಾಗಿದೆ.
ಇದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ನೋಡಿ.
ಓಕೆ.
ಸೇಮ್ ರೇಂಜಲ್ಲಿ ಇದು ಬಂದು ಆ್ಯಂಟಿಕ್ ಜರಿ ಮೇಡಮ್. ಇದು ಡಲ್ ಫಿನಿಶಿಂಗೇ ಇರುತ್ತೆ, ಆದರೆ ಒಳ್ಳೆ ಕ್ವಾಲಿಟಿ ಜರಿ ಇದು. ಇದು ರೀಸೇಲ್ ವ್ಯಾಲ್ಯೂಯಬಲ್ ಜರಿ.
ಸೂಪರ್ ಆಗಿದೆ. ಹ್ಮ್ ಹ್ಮ್
ಪ್ಲಸ್ ಇದು ಸಿಲ್ವರ್ ಆ್ಯಂಡ್ ಗೋಲ್ಡ್ ಎರಡು ಬರುತ್ತೆ.
ಸೂಪರ್ ಕಲರ್ ತುಂಬಾ ಚೆನ್ನಾಗಿದೆ ಅಲ್ಲ?
ಹೌದು ಮೇಡಮ್, ಒಳ್ಳೆ ಟ್ರೆಡಿಷನಲ್ ಕಲರ್.
ಒಂಥರ ಆರೆಂಜ್ ಕಲರ್ ಸೂಪರ್ ಆಗಿದೆ ಸರ್ ಕಲರ್ ಮಾತ್ರ. ಎಷ್ಟಿದೆ ಇದು ಪ್ರೈಸು?
12,915 ಪ್ಲಸ್ GST.
Super. ಇದೆಲ್ಲ ವೇರ್ ಆಗ್ಬಿಟ್ರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
ಹೌದು, ಒಳ್ಳೆ ಕಾಂಬಿನೇಷನ್.
12,915.
ಪ್ಲಸ್ GST ಬರುತ್ತೆ.
ಸೂಪರ್ ಚೆನ್ನಾಗಿದೆ.
ಇದು half and half brocade saree madam.
ಹ್ಮ್
Border ಬಂದು ಓಪನ್ ಬಾರ್ಡರ್ ಬರುತ್ತೆ.
ಹ್ಮ್
Sari full grand.
Wow, beautiful golden ಸ್ಯಾರಿನಾ?
Golden sari. ಇದು ಸೇಮ್ ಪ್ರೈಸಲ್ಲೇ ಸಿಗುತ್ತೆ ಮೇಡಮ್, ಯಾರ್ಯಾರು ಬೇಕಾದ್ರೆ
12,915.
ಅಷ್ಟೆ.
ಬ್ರೈಡಲ್ ಕಲೆಕ್ಷನ್ ಬ್ರೊಕೇಡ್ ಬಂದ್ಬಿಟ್ಟು ಅಷ್ಟೇ ಬರುತ್ತೆ.
ಹೌದು, ಅಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನಲ್ಲಿ ನಿಮಗೆ ಡಬಲ್ ಡಿಸೈನು ಆ ರೇಟ್ಗೆ ತುಂಬ ವರ್ತಿದೆ.
ಹ್ಮ್ ಹ್ಮ್ ಇದೆಲ್ಲ ಜಾಸ್ತಿನೇ ಇರುತ್ತೆ ಅಲ್ವಾ?
ಫುಲ್ ಜರಿ ಇರೋದು.
25+ ಇರುತ್ತೆ.
ಇದೆಲ್ಲ ನಿಮ್ಗೆ 20ರ ಮೇಲೇನೆ.
ಓಕೆ. ಇದು ಕೂಡ ಇವಾಗ 12,915.
ಹೌದು, ಕಾಂಟ್ರಾಸ್ಟ್ ಅಟ್ಯಾಚ್ ಪಲ್ಲು ಬರುತ್ತೆ ಇದಕ್ಕೂ.
ಸರಿ ಸರ್.
ನೋಡಿ ಇದು ಸ್ಯಾರಿ ನೋಡಿ,
ಓಕೆ.
ಸೂಪರ್ ಆಗಿರುತ್ತೆ. ಇದನ್ನು ಉಡ್ಬೇಕಷ್ಟೇ, ಒಳ್ಳೆ colour combination.
ಹಾಂ, Sari same colour ಇದೆ, ಸೇಮ್ ಕಲರ್ ಇದೆ ಅನ್ನೋದಕ್ಕೆ ಯೂನಿಕ್ ಕಲರ್ ಬಂದಿದೆ.
ಸ್ಯಾರಿ ಉಟ್ರೆ ಎಲ್ಲರೂ ಕೇಳಬೇಕು, ಆ ಥರ ಸ್ಯಾರಿ ಕಲರ್ ಇದೆ.
ಹಾಂ, ಚೆನ್ನಾಗಿದೆ, ಎಲ್ಲ ಯೂನಿಕ್ ಕಲರ್ ಇದೆ. ಇದು ನೋಡಿ, pink with purple combination, lavender shade.
light, ಹೌದು, ಲೈಟ್ ಪಿಂಕ್ಗೆ ಲ್ಯಾವೆಂಡರ್, ತುಂಬ ಕ್ಲಾಸ್ ಆಗಿರುತ್ತೆ ಕಲರ್.
ಹೌದು, ಸರಿ sir. Okay. Beautiful colour combination, pink with lavender, purple lavender.
Same ಕಾನ್ಸೆಪ್ಟಲ್ಲಿ
ಹ್ಮ್ ಹ್ಮ್ okay.
Turning border
ಹ್ಮ್
ಆಫರಲ್ಲಿದೆ ನೋಡಿ.
ಹ್ಮ್
ಬಾರ್ಡರ್ ಟರ್ನಿಂಗ್ ಬರುತ್ತೆ, ಮೋಟಿವ್ ಬಂದು ರೌಂಡ್ ಗಂಡ ಬೇರುಂಡ ಟೈಪ್ ಬರುತ್ತೆ ಮೇಡಮ್.
ಹ್ಮ್ ಹ್ಮ್
ಇದಕ್ಕೆ ಬಂದು ಬ್ಲೌಸ್ ಬಂದು full fancy blouse, colour contrast,
wow, beautiful ಆಗಿದೆ sir. Baby pink.
onion shade, ಆನಿಯನ್ಗೆ Rama green blouse,
ಹಾಂ, okay. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರು. ಈ ಕಲರ್ ಲೈಕ್ ಮಾಡೋರು 100% ಲೈಕ್ ಆಗುತ್ತೆ. ಸೆಲ್ಫಲ್ಲಿ ಬಂದಿರುತ್ತೆ.
ಸೆಲ್ಫ್ ಡಿಸೈನ್
ಬಾರ್ಡರ್ ಕೂಡ ಅಷ್ಟೇ ನೋಡಿ, ಇದೆಲ್ಲ ಪಕ್ಕ ಹ್ಯಾಂಡ್ಲೂಮ್ ಕಲೆಕ್ಷನ್, ಪಕ್ಕ ಕೈ ಮಗ್ಗದ ಸೀರೆ ಇರುತ್ತೆ.
ಎಲ್ಲ. ಹೌದು ಮೇಡಮ್, ಇದು ಅಷ್ಟೇ ಟರ್ನಿಂಗಲ್ಲಿ ಇದು ಸೆಲ್ಫ್ ಕಲರ್ ಇದು.
ಸ್ಯಾರಿ ಫ್ರೆಶ್ನೆಸ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಇದೆಲ್ಲ ಫ್ರೆಶ್ ಸ್ಯಾರಿನೇ ಆಗಿರುತ್ತೆ. Okay, super.
ಇದೆಲ್ಲ ಸ್ಯಾರಿ ಓಲ್ಡ್ ಆಗಿದೆ, ಆ ಥರ ಏನು ಡಿಸ್ಕೌಂಟ್ ಹಾಕಿಲ್ಲ ಮೇಡಮ್.
ಹ್ಞೂ ಹ್ಞೂ ಇಲ್ಲ, ಫ್ರೆಶ್ ಸ್ಯಾರಿನೇ ಇರುತ್ತೆ.
ಎಲ್ಲ ಮೇನ್. ಎಲ್ಲ ಫ್ರೆಶ್ ಸ್ಯಾರಿನೇ, ಡಿಸೈನ್ ಚೇಂಜ್ ಮಾಡಿರ್ತಾರೆ, ಬಾರ್ಡರ್ ಇದೇ ಇರುತ್ತೆ, ಬುಟ್ಟ ಚೇಂಜ್ ಮಾಡ್ತಾರೆ, ಲಾಸ್ಟ್ ಪೀಸ್ ಡಿಸ್ಕೌಂಟ್ ಬರುತ್ತೆ, ಆ ಥರ ಇದೆಲ್ಲ.
ಓಕೆ.
ನೋಡಿ, ಇದು ಅಷ್ಟೇ. ಕ್ವಾಲಿಟಿ ಇಟ್ಕೊಳ್ಳಿ ಕೈಯಲ್ಲಿ, ನಿಮ್ಗೆ ಕ್ವಾಲಿಟಿನೇ ಬೇರೆ.
ನೋಡಿ, ಎಷ್ಟು ಚೆನ್ನಾಗಿದೆ ಸ್ಯಾರಿ.
ಕಲರು ಅಷ್ಟೇ ಮೇಡಮ್ ಇದು.
ಬಂದು ಮುಟ್ಟಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ವ? ಸೊ I think ವಿಡಿಯೋದಲ್ಲೂ ಆ ಸ್ಯಾರಿ ಗ್ಲೋನೆಸ್ ಎಲ್ಲ ಗೊತ್ತಾಗುತ್ತೆ ಅನ್ಕೊಳ್ತೀನಿ.
ಹೌದು ಮೇಡಮ್.
ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ.
ನೋಡಿ ಕಲರ್ ಕಾಂಬಿನೇಷನ್.
ಹಾಂ, ಓಕೆ. ಇದಂತೂ ತುಂಬಾ ಬ್ಯೂಟಿಫುಲ್ ವಿತ್ ನಿಮಗೆ ಸಿಲ್ವರ್ ಅಂಡ್ ಗೋಲ್ಡನ್ ಜರಿ ಕಾಂಬಿನೇಷನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ ಸ್ಯಾರಿ.
ಹೌದು, ಫುಲ್ ರಿಚ್ ಆಗಿರುತ್ತೆ ಮೇಡಮ್.
ಹೌದು.
ನೋಡಿ ಇದು.